Channaveerappa Gamanagatti ಅಂತೇಳಿ ಬೀದಿ ಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷರಾಗಿದ್ದೀನಿ. ಈ ಕಟ್ಟಡ ಕಾರ್ಮಿಕರ ಇಲಾಖೆಗೆ ಏನು ಸವಲತ್ತು ಇದೆಯೋ ಅದೇ ರೀತಿ ಅಸಂಘಟಿತ ಕಾರ್ಮಿಕರಿಗೂ ಸವಲತ್ತು ಕೊಡಿ ಅನ್ನೋದಕ್ಕನ್ನ ನಾವು ಹಿಂದೆ ಕ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬಂದಾಗೂ ಇಲ್ಲ ಆಲ್ಮೋಸ್ಟ್ ಅದಕ್ಕೆ ಮನವಿ ಕೊಟ್ಟಿದ್ವಿ ನಾವು. ಕಾಗೋಡು ತಿಮ್ಮಪ್ಪ ಅವರು ಇದ್ದಾಗೂ ಆಲ್ಮೋಸ್ಟ್ ಇಲ್ಲಿ ಮನವಿ ಕೊಟ್ಟಿದ್ವಿ. ಅದನ್ನು ಹಾಕ್ತೀನಿ ಅಂತ ಹೇಳಿದ್ರು, ಇದುವರೆಗೂ ಬಂದಿಲ್ಲ. ಯಾಕೆಂದ್ರೆ ಈ ಸವಲತ್ತುಗಳು ಸಿಗ್ತಾವಂತ ನೀವು ಆಲ್ರೆಡಿ ಟಿ ವಿ ಮಾಧ್ಯಮಗಳೆಲ್ಲ ಬೋಗಸ್ ಇದೆ, ಮನೆ ಮನೆಗೆ ಬಂದು ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಹಾಗಾಗಿ ಸರ್
ಚಲ್ಮಣಪ್ಪ, ಇದು ಕಟ್ಟಡ ಕಾರ್ಮಿಕರು ಏನಿದಾರಲ್ಲ ಅದೇ ಸಪರೇಟ್ ಇದೆ, ಅನ್ಆರ್ಗನೈಸ್ ಬೋರ್ಡ್ ನಲ್ಲಿ ಬರ್ತಾರೆ.
ಹಾಂ
ಬಟ್ ಇದು ನೀವೇನ್ ಬೀದಿ ಬೀದಿ ವ್ಯಾಪಾರ ಮಾಡ್ತಕ್ಕಂಥವ್ರು ಇದೆಯಲ್ಲ, ಅದಕ್ಕೆ ಈಗ ಹೊಸದಾಗಿ ಸೋಷಿಯಲ್ ಸೆಕ್ಯೂರಿಟಿಯನ್ನ ತಂದಿದೀವಿ. ಈಗ ಅವ್ರ ಸೌಲಭ್ಯಗಳು ನೀವೇನ್ ಕೇಳ್ತೀರಿ ಅದಕ್ಕೆ ನಮಗೆ ಸದ್ಯಕ್ಕೆ ಈಗ ಕೊಡ್ತಕ್ಕಂಥ ಈಗ ಸದ್ಯಕ್ಕೆ ನಮ್ಮಲ್ಲಿ ಇಲ್ಲ. ಅದು ಸುಳ್ಳು ಹೇಳ್ಬಾರ್ದು ಸುಮ್ಮನೆ.
ಅಲ್ಲಲ್ಲ ಸರ್, ನೀವು ಹೇಳಿದ್ದು ಓಕೆ. ಯಾಕೆಂದ್ರೆ ಅವ್ರು ಕಟ್ಟಡ ಕಟ್ಬೇಕಾದ್ರೆ ಶೇಷ ಹಣಗಳನ್ನ ಅಲ್ಲಿ ಇಡ್ತಾರೆ, ಅದರಲ್ಲಿ ಇವ್ರಿಗೆ ಕೊಡ್ತೀರಾ, ಸರಿನಾ? ಹಾಗಾದ್ರೆ ಆ ಸವಲತ್ತು ಸಿಗತ್ತೆ. ಮನುಷ್ಯನಿಗೆ ಸಾಧನೆ ಸಾಮಾನ್ಯ, ನಮಗೂ ಆಸೆಗಳಿರ್ತವೆ, ನಮಗೂ ಆ ಸವಲತ್ತು ಸಿಗ್ಲಿ, ನನ್ನ ಮಕ್ಳಿಗೂ ವಿದ್ಯಾಭ್ಯಾಸ ಸಿಗ್ಲಿ ಅಂತ. ಅಸಂಘಟಿತ ಕಾರ್ಮಿಕರು ಅವ್ರು ಇವತ್ತೇ ದುಡ್ದು ಅವತ್ತೇ ತಿನ್ನೋರು, ಬೀದಿ ಬದಿಯಲ್ಲ ಭಿಕ್ಷಾಟನೆ ಮಾಡ್ತಾರೆ. ಅವ್ರನ್ನ ನಿರ್ಮೂಲನೆ ಮಾಡ್ಬೇಕನ್ನೋ ನಮ್ಗೆ ಆಸೆ ಇದೆ. ಅವ್ರಿಗೆ ಪಿ ಎಂ ಸ್ವನಿಧಿ ಆಗಲಿ ಪ್ರತಿಯೊಂದೊಂದು ಕೊಟ್ಟು ಅವ್ರಿಗೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ. ಆದ್ರೆ ಇದೊಂದು ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ನೀವೇ ಫಂಡ್ ಇರೋದನ್ನ ಇವ್ರಿಗೇನು ಶೇಷ ಹಣ ಇಡ್ತೀರಾ, ಇದೇ ರೀತಿ ಫಂಡನ್ನು ನೀವು ರಿಲೀಸ್ ಮಾಡಿ ಇಟ್ಬಿಟ್ರೆ ನಮ್ಮ ಅಸಂಘಟಿತ ಕಾರ್ಮಿಕರಿಗೂ ಅವಕಾಶ ಸಿಗತ್ತೆ. ಇದಕ್ಕೆ ಆ ವಿದ್ಯಾಭ್ಯಾಸ ಮಕ್ಕಳು ಇವ್ ಇವ್ರಿಗೂ ಇರುತ್ತೆ.
ಅರ್ಥ ಆಯ್ತ್ರಿ, ಅರ್ಥ ಆಯ್ತ್ರಿ, ಸ್ವಲ್ಪ ಸಮಾಧಾನ ಕೇಳಿ. ನನಗೆ ದೇವ್ರಿನ ಶಕ್ತಿ ಕೊಟ್ಟಲ್ಲಿ ಇವತ್ತೇ ಫಂಡ್ ಕ್ರಿಯೇಟ್ ಮಾಡಕ್ಕೆ ಸ್ವಲ್ಪ ಮಾಡಿದೀನಪ್ಪ, ಸ್ವಲ್ಪ ಕಾಲಾವಕಾಶ ಕೊಡು. ನಾನು ಸುಮ್ಮನೆ ಸುಳ್ಳು ಹೇಳೋಗೋದಿಲ್ಲ. ನೀನ್ ಹೇಳಿರ್ತಕ್ಕಂಥ ಪಾಯಿಂಟ್ ವ್ಯಾಲಿಡ್ ಇದೆ, ನೀನು ನೀನು ಹೇಳಿದ್ದಕ್ಕೂ ನೂರಕ್ಕೂ ನೂರು ವ್ಯಾಲಿಡ್ ಇದೆ. ಸ್ವಲ್ಪ ಕಾಲಾವಕಾಶ ಕೊಡು. ನಾನು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ದುಡ್ಡು ಕೇಳಿದ್ದೇನೆ. ಈ ಬಜೆಟ್ ಅಲ್ಲಿ ಬೈ ಚಾನ್ಸ್ ಸಿಕ್ಕರೆ ನೀನ್ ಹೇಳಿರ್ತಕ್ಕಂಥ ಕಾರ್ಯಕ್ರಮ ಚಾಚು ತಪ್ಪದೆ ಮಾಡ್ತೇನೆ. ಆದ್ರೆ ಮೊದಲನೇ ಬಾರಿಗೆ ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ಗಳನ್ನ ಕೊಡ್ತಾ ಇದೀವಿ. ಅದನ್ನ ನೀವು ಮುತುವರ್ಜಿ ವಹಿಸಿ ಎಲ್ಲ ರಿಜಿಸ್ಟರ್ ಮಾಡಿ ಕಾರ್ಡ್ಗಳನ್ನ ಕೊಡಿ ಅವ್ರಿಗೆ ಫಸ್ಟ್.
ಓಕೆ ಸರ್.
ಈಗ ಮಾಡಿದೀವಿ. ಈಗ ಇದ್ರ ಬಗ್ಗೆ ಮಾಹಿತಿ ಇದೆ ನಿಮಗೆ?
ಹ್ಞೂ ಸರ್. ಹಾಂ, ಮಾಹಿತಿ ಇದೆ ಸರ್. ಇಲಾ ಇಲಾಖೆಯಲ್ಲಿ ಕೊಡ್ತಾ ಇದ್ದಾರೆ ಸರ್, ಮಾಹಿತಿ ಇದೆ ಸರ್.
ಇದನ್ನ ಫಸ್ಟ್ ಇದನ್ನ ನೀವು ಮೊದಲು ರಿಜಿಸ್ಟರ್ ಮಾಡಿ ಆದಷ್ಟು ಜನನ.
ಹ್ಞೂ ಸರ್.
ಅದಾದ್ಮೇಲೆ ವರ್ಷ ವರ್ಷಕ್ಕೂ ಎರಡು ವರ್ಷಕ್ಕೂ ಬದಲಾವಣೆ ಆಗುತ್ತೆ.
ಹ್ಞೂ ಸರ್.
ಈ ವರ್ಷ ತಪ್ಪಿದ್ರೆ ಬರೋ ವರ್ಷಕ್ಕೂ ಬದಲಾವಣೆ.